ಮನುಷ್ಯನನ್ನು ನೋಡಿದ ತಕ್ಷಣ ಮೊದಲಿಗೆ ಆಕರ್ಷಿಸುವುದು ಕಣ್ಣು. ನಾವು ಮಾತನಾಡದೇ ಇದ್ದರೂ ನಮ್ಮ ಕಣ್ಣುಗಳು ಎಷ್ಟೊಂದು ಭಾವನೆಗಳನ್ನು ವ್ಯಕ್ತಪಡಿಸುತ್ತದೆ. ಅಂತಹ ಕಣ್ಣುಗಳ ಕೆಳಗೆ ಮಾನಸಿಕ ಒತ್ತಡದಿಂದ, ನಿದ್ರಾಹೀನತೆಯಿಂದ, ಪೌಷ್ಟಿಕಾಹಾರದ ಕೊರತೆಯಿಂದ ಮತ್ತು ಅನೇಕ ಕಾರಣಗಳಿಂದ ಡಾರ್ಕ್ ಸರ್ಕಲ್ ಬರುತ್ತದೆ. ಈ ಡಾರ್ಕ್ ಸರ್ಕಲ್ನಿಂದ ಮುಖದ ಅಂದ ಹಾಳು ಮಾಡುವುದಲ್ಲದೆ ನಾವು ಮಾನಸಿಕ ಒತ್ತಡದಿಂದ ಇದ್ದೀವಿ ಎಂದು ನಾವು ಹೇಳದಿದ್ದರೂ ನಮ್ಮ ಕಣ್ಣುಗಳು ಹೇಳುತ್ತದೆ. ಡಾರ್ಕ್ ಸರ್ಕಲ್ ಬಂದಿದೆ ಎಂಬ ಭಯದಿಂದ ಅದನ್ನು ಹೇಗಾದರೂ ಕಡಿಮೆ ಮಾಡಿಕೊಳ್ಳಬೇಕು ಎಂದು ವಿವಿಧ ರೀತಿಯ ಕ್ರೀಮನ್ನು ಉಪಯೋಗಿಸಿ ಕಡಿಮೆ ಮಾಡಿಕೊಳ್ಳಬೇಕು ಎಂದು ಆಸೆ ಪಡುತ್ತಾರೆ. ಆದರೆ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಹೆಚ್ಚಾಗಿರುತ್ತದೆ. ಈ ಬಾಧೆ ಇಲ್ಲದೆ ಮನೆಯಲ್ಲಿಯೇ ಹೇಗೆ ನೈಸರ್ಗಿಕವಾಗಿ ಕಡಿಮೆ ಮಾಡಿಕೊಳ್ಳಬಹುದು ಎಂದು ಈಗ ನಾವು ತಿಳಿಯೋಣ. ಡಾರ್ಕ್ ಸರ್ಕಲ್ ಕಡಿಮೆಯಾಗಬೇಕೆಂದರೆ ಮೊದಲಿಗೆ ನಾವು ಮಾಡಬೇಕಾದದ್ದು ಸಮತೋಲನ ಆಹಾರ ಸೇವನೆ ತಿನ್ನುವುದು. ಮುಖ್ಯವಾಗಿ vitamin A, vitamin C, vitamin E, vitamin K, iron ಇರುವಂತಹ ಆಹಾರವನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು ಎಂದು ಡಯಟಿಷಿಯನ್ ಹೇಳುತ್ತಿದ್ದಾರೆ. ಪ್ರತಿದಿನ ನೀರನ್ನು ಹೆಚ್ಚಾಗಿ ಕುಡಿಯಬೇಕು. ಬೆಳಗಿನ ಜಾವ ನಿಂಬೆ ಹಣ್ಣನ್ನು ತೆಗೆದುಕೊಳ್ಳುವುದರಿಂದ ಕೂಡ ಒಳ್ಳೆಯ ಪ್ರಯೋಜನ ಇರುತ್ತದೆ. ಡಾರ್ಕ್ ಸರ್ಕಲ್ ಕಡಿಮೆಯಾಗಬೇಕೆಂದರೆ ಒಂದು ಐಸ್ ಕ್ಯೂಬ್ ಅನ್ನು ತೆಗೆದುಕೊಂಡು ಅದನ್ನು ಕಣ್ಣಿನ ಸುತ್ತಮುತ್ತ ನಯವಾಗಿ ಮಸಾಜ್ ಮಾಡುವುದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿ ಕಣ್ಣಿನ ಸುತ್ತ ಇರುವ ಕಪ್ಪನ್ನು ಸ್ವಲ್ಪವರೆಗೂ ಕಡಿಮೆ ಮಾಡುತ್ತದೆ. ಪ್ರತಿದಿನ ಬಾದಾಮಿ ಎಣ್ಣೆಯಿಂದ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಮಸಾಜ್ ಮಾಡಿ. ನಂತರ ನೀರಿನಲ್ಲಿ ಅದ್ದಿದ ಕಾಟನ್ನಿಂದ ಮೃದುವಾಗಿ ತೊಳೆಯಿರಿ. ಹೀಗೆ ಮಾಡುವುದರಿಂದ ಒತ್ತಡ ಕಡಿಮೆಯಾಗಿ ರಕ್ತದ ಹರಿತ ಹೆಚ್ಚಾಗಿ ಡಾರ್ಕ್ ಸರ್ಕಲ್ ಸ್ವಲ್ಪವರೆಗೂ ಕಡಿಮೆ ಆಗುತ್ತದೆ. ಮುಲ್ತಾನ್ ಮಟ್ಟಿಯಲ್ಲಿ ಮೊಸರು ಮತ್ತು ಜೇನುತುಪ್ಪವನ್ನು ಬೆರೆಸಿ ಮಿಶ್ರಣವಾಗಿ ಮಾಡಿಕೊಳ್ಳಿ. ನಂತರ ಅದನ್ನು ಕಣ್ಣಿನ ಕೆಳಗೆ ಹಚ್ಚಿ 10 ನಿಮಿಷಗಳ ಕಾಲ ಬಿಟ್ಟು ತಣ್ಣನೆಯ ನೀರಿನಲ್ಲಿ ಮುಖವನ್ನು ತೊಳೆದುಕೊಳ್ಳಿ. ಮೊಸರು ಬದಲಿಗೆ ನಿಂಬೆಹಣ್ಣಿನ ರಸವನ್ನು ಸಹ ಉಪಯೋಗಿಸಬಹುದು. ನೀವು ನಿದ್ದೆಯನ್ನು ಸರಿಯಾಗಿ ಮಾಡದೆ, ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳದೆ, ಪೌಷ್ಟಿಕ ಆಹಾರವನ್ನು ಸರಿಯಾದ ಸಮಯದಲ್ಲಿ ತಿನ್ನದೇ ಇರದೆ ಎಷ್ಟು ಸಲಹೆಯನ್ನು ಅನುಸರಿಸಿದರೂ ನಿಮಗೆ ಫಲಿತಾಂಶ ದೊರಕುವುದಿಲ್ಲ. ಆದ್ದರಿಂದ ಮೊದಲಿಗೆ ಟೆನ್ಷನ್ ಅನ್ನು ಪಕ್ಕದಲ್ಲಿಟ್ಟು ಒಳ್ಳೆಯ ನಿದ್ದೆ ಮಾಡಿದರೆ ಮತ್ತು ನಾನು ಮುಂಚೆ ಹೇಳಿರುವ ಸಲಹೆಯನ್ನು ಇದರ ಜೊತೆ ಅನುಸರಿಸಿದರೆ ನಿಮ್ಮ ಕಣ್ಣುಗಳನ್ನು ಮತ್ತೆ ಆಕರ್ಷಿತವಾಗಿ ಕಾಣುವಂತೆ ಮಾಡಿಕೊಳ್ಳಬಹುದು.